ನಮಸ್ಕಾರ. ನೀವು ಒಂದೊಂದು ವಿಡಿಯೋದಲ್ಲಿ ಒಂದೊಂದು ದ್ರವ್ಯದ ಬಗ್ಗೆ ಹೇಳಿದಾಗಲೂ ನಾವು ಇದನ್ನು ಸೇವನೆ ಮಾಡಬೇಕು ಅಂತ ಅನಿಸುತ್ತೆ. ಆದರೆ ಯಾವುದನ್ನು ಹೇಗೆ ಯಾವಾಗ ಸೇವನೆ ಮಾಡಬೇಕು ಅಂತ ಅರ್ಥ ಆಗೋದಿಲ್ಲ, ಬರೇ ಕನ್ಫ್ಯೂಷನ್ ಇದೆ ಅಂತ ತುಂಬ ಜನ ಹೇಳ್ತಾರೆ. ಹಾಗಾಗಿ ಇಂದು ನಾನು ರಸಾಯನದ ಬಗ್ಗೆ ಹೇಳ್ತೇನೆ. ರಸಾಯನ ಅಂದರೆ ದೀರ್ಘಮಾಯು ಸ್ಮೃತಿಂ ಮೇಧಾಂ ಆರೋಗ್ಯಂ ತರುಣಂ ವಯಃ ಅಂದರೆ ದೀರ್ಘವಾದ ಆಯಸ್ಸು, ಸ್ಮೃತಿ ಅಂದರೆ ಒಳ್ಳೆಯ ಮೆಮೊರಿ ಪವರ್, ಮೇಧಾ ಒಳ್ಳೆಯ ಬುದ್ಧಿಶಕ್ತಿ, ತರುಣಂ ವಯಃ ಅಂದರೆ ಮುಪ್ಪು ಬೇಗ ಆಗದೇ ಇರೋ ಥರ ನೋಡಿಕೊಳ್ಳುವಂಥದ್ದು ಅಂತ. ದೇಹೇಂದ್ರಿಯ ಬಲಂ ಕಾಂತಿಂ ನರೋ ವಿಂದೇತ್ ರಸಾಯನಾತ್ ಅಂದರೆ ದೇಹ ಮತ್ತು ಇಂದ್ರಿಯಗಳಿಗೆ ಬಲ, ಕಾಂತಿ ಇವೆಲ್ಲ ಈ ರಸಾಯನದ ಕಾರಣದಿಂದ ಸಿಗ್ತವೆ ಅಂತ. ಹಾಗಾಗಿ ಇಂದಿನ ವಿಡಿಯೋ ರಸಾಯನ. ನಾ ಈಗ ಹೇಳಿದ್ನಲ್ಲ, ಇಷ್ಟು ಸಿಕ್ಕರೆ ಇನ್ನೇನು ಬೇಕು ಅಲ್ವಾ? ಚಕ್ಷುಷ್ಯಂ ಬ್ರಹ್ಮಣಂ ವೃಷ್ಯಂ ಭೇಷಜಂ ತದ್ರಸಾಯನಂ ಅಂದರೆ ಚಕ್ಷುಷ್ಯ ಅಂದರೆ ಕಣ್ಣಿಗೆ ಅನುಕೂಲ ಮಾಡಿಕೊಡುವಂಥದ್ದು, ಅಥವಾ ಬ್ರಾಡ್ ಮೀನಿಂಗಲ್ಲಿ ತೊಗೊಳ್ಬೇಕು ಅಂದರೆ ನಮ್ಮ ಇಂದ್ರಿಯಗಳಿಗೆ ಬಲ ಕೊಡುವಂಥದ್ದು ಅಂತ. ವಯಸ್ಸಾಗ್ತಾ ಹೋದ ಹಾಗೆ ಕಿವಿ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ, ಈ ಥರ ಸಮಸ್ಯೆಗಳಾಗದೇ ಇರೋ ಥರ ನೋಡ್ಕೊಳ್ಳುವಂಥದ್ದು. ಬ್ರಹ್ಮಣಂ ಅಂದರೆ ಧಾತುಗಳಿಗೆ ಶಕ್ತಿಯನ್ನು ಕೊಡುವಂಥದ್ದು. ವೃಷ್ಯಂ ಅಂದರೆ ಒಳ್ಳೆಯ ಸಂತಾನವನ್ನು ಕೊಡುವಂಥದ್ದು. ಇಂಥದ್ದು ರಸಾಯನ ಅಂತ. ಅದಕ್ಕೆ ರಸಾಯನ ಅಂತ ಕರೀತಾರೆ ಅಂತ. ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳ್ತಾನೆಲ್ಲ, ಇದಕ್ಕೆ ರಸಾಯನ ಗುಣ ಇದೆ ಅಂತ. ಸೊ ಇದು ಆ ರಸಾಯನ ಗುಣ ಅಂದರೆ ಇದೆಲ್ಲ ಇರಬೇಕು ಅಂತ. ಹಾಗಾಗಿ ಇಂದು ನಾವು ಇಡೀ ದಿನದಲ್ಲಿ ಬೆಳಗ್ಗೆಯಿಂದ ರಾತ್ರಿಯವರೆಗೆ ನಾವು ರಸಾಯನ ಆಗಿರುವಂಥದ್ದನ್ನು ಯಾವ್ಯಾವ ಥರ ಯಾವ್ಯಾವುದನ್ನು ಹೇಗೆ ಸೇವನೆ ಮಾಡ್ಬೋದು ಅನ್ನೋದನ್ನು ನೋಡೋಣ. ಈ ಒಂದೊಂದಾಗಿ ಇಲ್ಲಿ ನಂಬರ್ ಪ್ರಕಾರ ನಾವು ಬೆಳಗ್ಗೆಯಿಂದ ರಾತ್ರಿಯವರೆಗೆ ಬರಿತಾ ಹೋಗ್ತೇವೆ. ಕೊನೆಯಲ್ಲಿ ನೀವು ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ಆ ಪ್ರಕಾರ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಮತ್ತು comment ಮಾಡಿ ತಿಳಿಸಬೇಕು ಇವುಗಳಲ್ಲಿ ನೀವು ಎಷ್ಟನ್ನು ಫಾಲೋ ಮಾಡ್ತಾ ಇದ್ದೀರಿ, ಅದನ್ನು ಎಷ್ಟನ್ನು ಸೇವನೆ ಮಾಡ್ತಾ ಇದ್ದೀರಿ, ಮತ್ತು ಇನ್ನು ಮುಂದೆ ಏನೇನು ಮಾಡಲಿಕ್ಕೆ ಹೊರಟಿದ್ದೀರಿ ಅಂತ. ಒಟ್ಟು 11 ರಸಾಯನಗಳನ್ನು ಇವತ್ತು ನಾವು ಹೇಳಲಿಕ್ಕೆ ಹೊರಟಿದ್ದೇವೆ. ಈ ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ತೆಗೆದುಕೊಳ್ಳಬೇಕಾದ ರಸಾಯನಗಳ ಲಿಸ್ಟ್ ಕೊಡುವ ಮೊದಲು ಒಂದು ಕುಟಿಪ್ರವೇಶಿಕ ರಸಾಯನದ ಬಗ್ಗೆ ಕೂಡ ಹೇಳಬೇಕು. ಕುಟಿಪ್ರಾವೇಶಿಕ ಇದು ಆಯುರ್ವೇದದಲ್ಲಿ ಎರಡು ರೀತಿಯ ರಸಾಯನ ಹೇಳ್ತಾರೆ. ಒಂದು ಕುಟಿಪ್ರಾವೇಶಿಕ, ಇನ್ನೊಂದು ವಾತಾತಪಿಕ ಅಂತ. ಈ ಕುಟಿಪ್ರಾವೇಶಿಕ ಅಂತಂದರೆ ಪಂಚಕರ್ಮ ಚಿಕಿತ್ಸೆಗಳನ್ನು ತೆಗೆದುಕೊಂಡು ದೇಹವನ್ನು ಶುದ್ಧ ಮಾಡಿಕೊಂಡು ಕುಟಿಯ ಒಳಗಡೆ ಹೋಗೋದು ಅಂತ, ಕುಟಿಯ ಒಳಗಡೆ ಪ್ರವೇಶವನ್ನು ಪಡೆಯೋದು ಅಂತ. ಕುಟಿ ಅಂದರೆ ಇಲ್ಲಿ ತ್ರಿಗರ್ಭ ಕುಟಿ ಅಂತ ಹೇಳ್ತಾರೆ. ಅಂದರೆ ಮನೆಯ ಒಳಗಡೆ ಮನೆ, ಅಂದರೆ ಕೋಣೆಯ ಒಳಗಡೆ ಕೋಣೆ, ಅದರೊಳಗಡೆ ಇನ್ನೊಂದು ಕೋಣೆ ಅಂತ. ಆ ಒಳಗಿನ ಕೋಣೆಯಲ್ಲಿ ಹೋಗಿ ಕುಳಿತುಕೊಳ್ಳ, ಅಂದರೆ ಅಲ್ಲಿ ಹೋಗಿ ವಾಸಿಸೋದು ಒಂದಿಷ್ಟು ದಿನಗಳ ಕಾಲ. ಹಾಗೆ ಆ ಥರ ಉಳಿದ್ರೆ ಅದ್ಭುತವಾದಂಥ ರಸಾಯನ ಆಗುತ್ತೆ ಅಂತ. ಅಂದರೆ ಅಲ್ಲಿ ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಅಲ್ಲಿ ಧ್ಯಾನ ಮಾಡೋದು, ಯಾವುದೇ ಡಿಸ್ಟ್ರಾಕ್ಷನ್ಸ್ ಇರೋದಿಲ್ಲ. ಅಲ್ಲಿ ವಿಶೇಷವಾದ ರಸಾಯನ ಔಷಧಗಳನ್ನು ಕೊಡ್ತಾರೆ, ಅದನ್ನು ತೆಗೆದುಕೊಳ್ಬೇಕು. ಈ ರೀತಿ ವಿಶೇಷ ಚಿಕಿತ್ಸೆಯನ್ನು ಅಲ್ಲಿ ತೆಗೆದುಕೊಳ್ಳೋದು. ಆದರೆ ಸಾಮಾನ್ಯವಾಗಿ ನಮ್ಮ ನಿಮ್ಮಂಥವರಿಗೆ ಇದರ ಸಾಧನೆ ಮಾಡೋದು ತುಂಬ ಕಷ್ಟ. ಯಾಕೆ ಅಂದರೆ ಇದು ತುಂಬ ಸಮಯವನ್ನು ಕೇಳುತ್ತೆ. ಅಷ್ಟು ದಿನ ನಾವು ಸಮಯವನ್ನು ಕೊಡಬೇಕು, ಜೊತೆಗೆ ಹಣವನ್ನು ಕೂಡ ಕೇಳುತ್ತೆ. ಯಾಕೆಂದರೆ ತುಂಬ ಕಡಿಮೆ ಕಡೆಗಳಲ್ಲಿ ಈ ಥರ ಕುಟಿ ಪ್ರಾವೇಶಿಕ ಚಿಕಿತ್ಸೆಯನ್ನು ಕೊಡುವಂಥ ಸೆಂಟರ್ಸ್ ಇವೆ. ಸಾಮಾನ್ಯವಾಗಿ ಅಲ್ಲಿ ಹಣವನ್ನು ಜಾಸ್ತಿ ಕೊಡಬೇಕಾಗತ್ತೆ. ಹಾಗಾಗಿ ತುಂಬ ಕಷ್ಟ. ನಿಮಗೆಲ್ಲರೂ ಸಾಧ್ಯ ಆದರೆ ಖಂಡಿತ ತೆಗೆದುಕೊಳ್ಬಹುದು. ಸಮಯ ಹಣ ಎರಡು ಬೇಕಾದಷ್ಟಿದ್ರೆ. ಇನ್ನು ಎರಡನೇದು ನಾನೀಗ ಹೇಳಲಿಕ್ಕೆ ಹೊರಟಿರುವಂಥದ್ದು, ಸಾಮಾನ್ಯವಾಗಿ ನಾವೆಲ್ಲ ಪ್ರಾಕ್ಟಿಕಲಿ ಮಾಡಲಿಕ್ಕೆ ಸಾಧ್ಯ ಇರುವಂಥದ್ದು ವಾತಾತಪಿಕ rasayana. ಅಂದರೆ ಇಲ್ಲಿ ವಾತ ಗಾಳಿಗೆ ಅಡ್ಡಾಡಿಕೊಂಡು, ಆತಪ ಅಂದರೆ ಸೂರ್ಯನ ಬಿಸಿಲಿಗೆ ಅಡ್ಡಾಡಿಕೊಂಡು ಇರುವಂಥದ್ದು ಅಂತ. ಅಂದರೆ ಆ ಥರ ರಿಸ್ಟ್ರಿಕ್ಷನ್ ಇರೋದಿಲ್ಲ ಅಂತ. ಆದರೆ ಇಲ್ಲಿ ಡಿಸ್ಟ್ರಾಕ್ಷನ್ಸ್ ಇರುತ್ತೆ, ಇದು ನಮ್ಮನ್ನು ಕಾಡುತ್ತೆ. ಆದಷ್ಟು ನಾವು ನಮ್ಮನ್ನು ಡಿಸ್ಟ್ರಾಕ್ಷನ್ಸಿಂದ ದೂರ ಇಟ್ಟುಕೊಂಡು rasayana ಚಿಕಿತ್ಸೆ ತಗೊಂಡ್ರೆ ತುಂಬ ಒಳ್ಳೆಯದು. ಇದರಲ್ಲಿ ಕೂಡ ಪಂಚಕರ್ಮ ಚಿಕಿತ್ಸೆಗಳನ್ನು ತೆಗೆದುಕೊಂಡು rasayana ಚಿಕಿತ್ಸೆಯನ್ನು ಮಾಡಿಕೊಂಡ್ರೆ ತುಂಬ ಅನುಕೂಲ. ಹಾಗಾಗಿ ಇವತ್ತು ನಾನು ಹೇಳಲಿಕ್ಕೆ ಅಥವಾ ಕೊಡಲಿಕ್ಕೆ ಇರುವಂಥ ಲಿಸ್ಟ್ ಇದೆಯಲ್ಲ, ಅದನ್ನು ಅನುಸರಿಸುವ ಮೊದಲು ಸಾಧ್ಯ ಆದರೆ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳಿ. ಮೊದಲನೇದಾಗಿ ಅಭ್ಯಂಗ. ಅಭ್ಯಂಗ ಮಾಚರೇ ನಿತ್ಯಂ ಸ ಜರ ಶ್ರಮ ವಾತಃ ಅಂತ ಹೇಳ್ತಾರೆ. ಅಂದರೆ ನಿತ್ಯವೂ ಅಭ್ಯಂಗವನ್ನು ಮಾಡಿಕೊಳ್ಳೋದ್ರಿಂದ ಮುಪ್ಪು, ರೋಗ ಮತ್ತು ಸುಸ್ತು ಬರೋದಿಲ್ಲ ಅಂತ. ಇದರಿಂದ ತುಂಬ ಅನುಕೂಲ ಇದೆ. ಹಾಗಾಗಿ ನಾನು ಪದೇ ಪದೇ ಹೇಳ್ತೇನೆ, ನಿತ್ಯ ಅಭ್ಯಂಗ ಮಾಡಿಕೊಳ್ಳಿ ಅಂತ. ಕನಿಷ್ಠ ಪಕ್ಷ ವಾರದಲ್ಲಿ ಒಂದು 4-5 ದಿನ ಆದರೂ ನಾವು ಅಭ್ಯಂಗವನ್ನು ಮಾಡಿಕೊಳ್ಬೇಕು. ಎರಡನೇದು ವ್ಯಾಯಾಮ, ಪ್ರಾಣಾಯಾಮ. ವ್ಯಾಯಾಮದಲ್ಲಿ ಒಂದು ಸೈಂಟಿಫಿಕ್ ರೀತಿಯಲ್ಲಿ ನೀವು ಜಿಮ್ಗೆ ಹೋಗಿ ಕೂಡ ಮಾಡ್ಬೋದು, ಸರಿಯಾದ ರೀತಿಯಲ್ಲಿ, ಮನಸ್ಸಿಗೆ ಬಂದಾಗಲ್ಲ. ಪ್ರಾಣಾಯಾಮವಂತೂ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ಅನುಲೋಮ ವಿಲೋಮದಂಥ ಅಥವಾ ನಾಡಿಶುದ್ಧಿ, ಸರಿಯಾದ ಶಬ್ದ ನಾಡಿಶೋಧನ, ನಾಡಿಶುದ್ಧಿ ಪ್ರಾಣಾಯಾಮದಲ್ಲಿ ನಮಗೆ ತುಂಬ ತುಂಬ ಅನುಕೂಲ ಆಗುತ್ತೆ ಅಂತ. ನಾಡಿಶೋಧನ ಪ್ರಾಣಾಯಾಮವನ್ನು ನಿತ್ಯ 3 ತಾಸು ಮಾಡಿದರೆ ಯಾವ ರೋಗವೂ ಬರೋದಿಲ್ಲ ಅಂತ ಒಬ್ಬರು ಯೋಗ ಗುರುಗಳು ನನಗೆ ಹೇಳ್ತಾ ಇದ್ದರು. ನಮ್ಮ ಹತ್ರ ಅಷ್ಟಾಗಲಿಕ್ಕಿಲ್ಲ, 10-15 ನಿಮಿಷ ಆದರೂ ನಾವು ಖಂಡಿತ ಮಾಡ್ಬೋದು. ಇದರಿಂದ ತುಂಬ ತುಂಬ ಅನುಕೂಲ ಆಗುತ್ತೆ. ಸೊ ಎರಡನೇದು ವ್ಯಾಯಾಮ, ದಿನಕ್ಕೊಂದು 15 ನಿಮಿಷ ಅಥವಾ ಒಂದು ಅರ್ಧ ಗಂಟೆ, ಕನಿಷ್ಠ ಒಂದು 15-20 ನಿಮಿಷ ಪ್ರಾಣಾಯಾಮ. ಮೂರನೇದು ಸೂರ್ಯಸ್ನಾನ. ನಾನು ಇದರ ಬಗ್ಗೆ ಮೊದಲೇ ವಿಡಿಯೋ ಮಾಡಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಸಾಮಾನ್ಯವಾಗಿ ನಾನು ಹಿಂದೆ ಯಾವ್ದು ಹೇಳಿದ್ದೇನೋ ಅದನ್ನು ಮಾತ್ರ ಹೇಳ್ತಾ ಇದ್ದೇನೆ. ಆಯುರ್ವೇದದಲ್ಲಿ ನೂರಾರು ರೀತಿಯ ರಸಾಯನಗಳನ್ನು ಹೇಳ್ತಾರೆ. ಆದರೆ ನಿಮಗೆ ಅದರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಬೇಕು ಅಂತ ಆದರೆ ಆಗ ನನ್ನ ವಿಡಿಯೋ ಹಿಂದೆ ಇದ್ದಿರಬೇಕು, ಅಂಥದ್ದನ್ನು ಮಾತ್ರ ನಾನು ಹೇಳ್ತಾ ಇದ್ದೇನೆ. ಎಲ್ಲ ಯಾವ್ಯಾವುದನ್ನು ಹೇಳಿ ಮತ್ತೆ ಕನ್ಫ್ಯೂಸ್ ಮಾಡೋದು ಬೇಡ ಅನ್ನೋ ಕಾರಣದಿಂದ. ಸೂರ್ಯಸ್ನಾನದ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಒಬ್ಬರು ಹೀರಾ ರತನ್ ಮಾನೇಕ್ ಅನ್ನುವಂಥವರು, HRM phenomenon ಅಂತಲೇ ಅದು ಫೇಮಸ್ ಆಗಿದೆ. ದಿನಕ್ಕೆ ಒಂದೆರಡು ತಾಸು ಸೂರ್ಯನನ್ನು ನೋಡಿ ಅವರಿಗೆ 411 ದಿವಸ ಯಾವ ಆಹಾರವನ್ನು, ನೀರೊಂದು ಬಿಟ್ಟು ಬೇರೆ ಯಾವ ಆಹಾರವನ್ನು ತೆಗೆದುಕೊಳ್ಳದೆ ಅವರು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ. ಸುಮ್ಮನೆ ಅವರು ಬಾಯಿ ಮಾತನ್ನ ಹೇಳಿದ್ದಲ್ಲ, 24 ಡಾಕ್ಟರ್ಸ್ 411 ದಿನಗಳ ಕಾಲ ಅವರನ್ನು ಸ್ಟಡಿ ಮಾಡಿದ್ದಾರೆ. ಅವರಿಗೆ ಎಲ್ಲೂ ಊಟ ಮಾಡಲಿಕ್ಕೆಲ್ಲ ಬಿಟ್ಟಿಲ್ಲ, ಅವರನ್ನು ಅಧ್ಯಯನ ಮಾಡ್ತಾನೇ ಇದ್ದಾರೆ. ಹಾಗಿದ್ದರೂ ಕೂಡ ಅವರು ಆರೋಗ್ಯವಂತರಾಗಿ ತುಂಬ ದೀರ್ಘಕಾಲ ಬದುಕಲಿಕ್ಕೆ ಸಾಧ್ಯ ಆಯಿತು. ಅವರಿಗೆ ಆಹಾರವೂ ತೆಗೆದುಕೊಳ್ಳಿಲ್ಲ, ಅವರಿಗೆ ಮೆಡಿಸಿನ್ಸು ಬೇಕಾಗಲಿಲ್ಲ. ಆ ರೀತಿ ಬದುಕಲಿಕ್ಕೆ ಸಾಧ್ಯ ಆಯಿತು. ಕಾರಣ ಸೂರ್ಯನ ಬೆಳಕು. ಇದರ ಬಗ್ಗೆ ನಾನು ಡೀಟೇಲಾಗಿ ಹೇಳ್ಬಿಟ್ಟಿದ್ದೇನೆ, ನೀವು ಅದನ್ನು ನೋಡ್ಕೊಳ್ಳಿ. ಮತ್ತೆ ಇಲ್ಲಿ ವಿವರಣೆ ಕೊಡೋದಿಲ್ಲ. ನಾವು ಹಾಗೆ ಸೂರ್ಯನನ್ನು ನೋಡ್ಲಿಕ್ಕೆ ಹೋಗೋದು ಬೇಡ, ಒಬ್ಬ ಯೋಗ್ಯ ಗುರುಗಳ ಸಲಹೆ ಮೇಲೆ ಮಾತ್ರ ಮಾಡೋಣ. ಆದರೆ ಕನಿಷ್ಠ 10ರಿಂದ 20 ನಿಮಿಷ ಸೂರ್ಯ ಸ್ನಾನ ಮಾಡೋಣ, ಸೂರ್ಯನ ಬೆಳಕನ್ನು ಮೈ ಮೇಲೆ ಬಿಟ್ಕೊಳ್ಳೋಣ.
ನಾವು ಬೆಳಿಗ್ಗೆಯ ಎಳೆ ಬಿಸಿಲಿನಲ್ಲಿ ಯೋಗಾಸನ ಮಾಡಲಿಕ್ಕೆ ಸೂರ್ಯನ ಬೆಳಕನ್ನು ನಾವು ಆಯ್ಕೆ ಮಾಡ್ಕೊಳ್ಬೋದು. ಎರಡು ಒಟ್ಟಿಗೆ ಮುಗೀತದೆ. ಪ್ರಾಣಾಯಾಮವನ್ನು ಆ ಸಮಯದಲ್ಲಿ ಮಾಡ್ಕೊಳ್ಬೋದು, ಧ್ಯಾನ ಕೂಡ ಮಾಡ್ಬೋದು. ನಮ್ಗೆ ಹೇಳ್ತೀವಲ್ಲ, ನಮ್ಗೆ ಸಮಯ ಇಲ್ಲ, ಅದಕ್ಕೆ ನೀವು 10 ನಿಮಿಷ ಇದಕ್ಕೆ 10 ನಿಮಿಷ ಅಂತ ಕೊಡ್ಲಿಕ್ಕೆ ಹೋದರೆ ಸಮಯ ಎಲ್ಲಿದೆ ಅಂತ. ಆದರೆ ಈ ಥರ ನಾವು ಪ್ಲ್ಯಾನ್ ಮಾಡ್ಕೊಳ್ಬೋದು. ನಾಲ್ಕನೆಯದು ಧ್ಯಾನ. ಇದರ ಬಗ್ಗೆ ಕೂಡ ವಿಡಿಯೋದಲ್ಲಿ ಹೇಳಿದ್ದೇನೆ. ಅದೆಲ್ಲ ಸಾಧ್ಯ ಆದರೆ ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದೊಂದದು ಲಿಂಕ್ ಕೊಡಲಿಕ್ಕೆ ಆಗತ್ತಾ ಅಂತ ನೋಡ್ತೇವೆ. ಸೊ ಧ್ಯಾನ ಈಗ ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಆರಾಮಾಗಿ ಕಣ್ಣು ಮುಚ್ಕೊಂಡು ಕುಳಿತುಕೊಂಡು ಉಸಿರನ್ನು ಗಮನಿಸೋದು. ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಪ್ರಾರಂಭದಲ್ಲಿ 10 ನಿಮಿಷದಲ್ಲಿ 9.75 ನಿಮಿಷ ಗಮನ ಬೇರೆ ಕಡೆ ಇರುತ್ತೆ, ಉಸಿರಿನ ಕಡೆ ಒಂದು 15 ಸೆಕೆಂಡ್ ಇರುತ್ತೆ. ಆದರೆ ಬರ್ತಾ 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 ನಮಗೆ ಗೊತ್ತಿಲ್ಲದೇ ಆ ಕಾನ್ಸಂಟ್ರೇಷನ್ ಅಥವಾ ಧ್ಯಾನ ಅಂತ ಹೇಳ್ಬೋದು, ಧ್ಯಾನ ಡೆವಲಪ್ ಆಗ್ತಾ ಹೋಗುತ್ತೆ. ಆವಾಗ ನಾವು ಆರಾಮ ಮಾಡಲಿಕ್ಕಾಗತ್ತೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಫ್ರಸ್ಟ್ರೇಷನ್ ಬೇಡ. ಉದಾಹರಣೆಗೆ ಇವತ್ತೊಬ್ಬರು ಬಂದಿದ್ದರು. ಅವರು ಏನು ಹೇಳ್ತಿದ್ರು ಅಂದರೆ, ನಾನು ಧ್ಯಾನಕ್ಕೆ ಅಥವಾ ಪ್ರಾಣಾಯಾಮಕ್ಕೆ ಕುಳಿತುಕೊಂಡ್ರೆ ತೀರಿಕೊಂಡಂಥ ನನ್ನ ತಾಯಿ ಅತ್ತೆ ನೆನಪು ಕಣ್ಣು ಮುಂದೆ ಬರುತ್ತೆ, ಕಾನ್ಸಂಟ್ರೇಟ್ ಮಾಡಲಿಕ್ಕಾಗಲ್ಲ ಅಂತ. ಅವ್ರ ಮುಖ ಕಣ್ಣು ಮುಂದೆ ಬಂದರೆ ಏನು ಸಮಸ್ಯೆ ಇದೆ, ಬರಲಿ, ನೆನಪಾದಾಗೆಲ್ಲ ಉಸಿರನ್ನು ಗಮನಿಸೋಣ. ಆಗಲಿಲ್ಲ ಅಂತಾದಾಗ ಅಥವಾ ಮರೆತು ಅವ್ರ ಮುಖವನ್ನು ನಾವು ಗಮನಿಸ್ತೇವೆ ಅಥವಾ ಅವರ ಹಿಂದಿನ ನೆನಪು ಬರುತ್ತೆ ಅಂದರೆ ಬಂದರೆ ಬರಲಿ, ತೊಂದರೆ ಇಲ್ಲ ಅಂತ. ಇಲ್ಲಿ ಯಾವ ರಿಸ್ಟ್ರಿಕ್ಷನ್ ಇಲ್ಲ, ಈ ಥರ ಧ್ಯಾನ ಮಾಡ್ಬೋದು. ಇನ್ನೊಂದು ನಾನು ಯಾವಾಗಲೂ ಹೇಳ್ತೀನಲ್ಲ, ಆರಾಮಾಗಿ ಕುಳಿತುಕೊಂಡು ಸ್ವಲ್ಪ ಕಾನ್ಸಂಟ್ರೇಷನ್ ಡೆವಲಪ್ ಆದಮೇಲೆ ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಕುಳಿತುಕೊಂಡು ಏನು ವಿಶ್ವಶಕ್ತಿ ನನ್ನೊಳಗೆ ಪ್ರವೇಶ ಮಾಡಿ ಇಡೀ ದೇಹಕ್ಕೆ ಬಲವನ್ನು ಕೊಡ್ತಾ ಇದೆ, ಚೈತನ್ಯವನ್ನು ತುಂಬುತ್ತಾ ಇದೆ ಅಂತ ಫೀಲ್ ಮಾಡ್ಕೊಳ್ಳೋದು. ಐದನೆಯದು ರಸಾಯನ ಚೂರ್ಣವನ್ನು ಹೊಟ್ಟೆಗೆ ತೆಗೆದುಕೊಳ್ಳೋದು. ನಾನು ಇಲ್ಲಿವರೆಗೆ ಹೊಟ್ಟೆ ತೆಗೆದುಕೊಳ್ಳೋ ಬಗ್ಗೆ ಹೇಳಲೇ ಇಲ್ಲ. ರಸಾಯನ ಚೂರ್ಣ ರಸಾಯನ ಕಾಲದಲ್ಲಿ ಅಂದರೆ ಒಂದು ಬೆಳಿಗ್ಗೆ 6ರಿಂದ 6:30 ಆ ಸಮಯ ಅಂತ ಇಟ್ಕೊಳ್ಳೋಣ. ಆ ಸಮಯದಲ್ಲಿ ರಸಾಯನ ಚೂರ್ಣವನ್ನು ನಾವು ಸೇವನೆ ಮಾಡ್ಬೋದು. ಇಲ್ಲಿ ರಸಾಯನ ಚೂರ್ಣ ಅಂದರೆ ಅಮೃತಬಳ್ಳಿ, ನೆಲ್ಲಿಕಾಯಿ ಮತ್ತು ಗೋಕ್ಷುರ, ನೇಗಿಲು ಮುಳ್ಳು, ಈ ಮೂರರ ಸಮಪ್ರಮಾಣದ ಮೂರು ಪುಡಿಗಳ ಸಮಪ್ರಮಾಣದ ಮಿಶ್ರಣ. ಈ ರಸಾಯನ ಚೂರ್ಣವನ್ನು ಒಂದು ಅರ್ಧ ಚಮಚದಷ್ಟು ತೆಗೆದುಕೊಳ್ಳೋದು. ಅದಕ್ಕೆ ಒಂದು ಅರ್ಧ ಚಮಚ ತುಪ್ಪ, ಕಾಲು ಚಮಚ ಜೇನುತುಪ್ಪ, ಅಂದರೆ ತುಪ್ಪ ಮತ್ತು ಜೇನುತುಪ್ಪ ಒಂದರ ಅರ್ಧ ಅಥವಾ ಅದಕ್ಕಿಂತ ವ್ಯತ್ಯಾಸದಲ್ಲಿ ಇನ್ನೊಂದಿರಲಿ. ಮಳೆಗಾಲದಲ್ಲಿ ತುಂಬ ಬಿಸಿಲು ಇಲ್ಲ, ಬೆಳಕು ಕಾಣಿಸೋದಿಲ್ಲ ಅನ್ನುವಂಥ ಮಳೆಗಾಲದಲ್ಲಿ ಅರ್ಧ ಚಮಚ ಜೇನುತುಪ್ಪ, ಕಾಲು ಚಮಚ ತುಪ್ಪ, ಈ ರೀತಿ ನಾವು ಮಿಕ್ಸ್ ಮಾಡಿಕೊಂಡು ಬೆಳಿಗ್ಗೆ 6ರಿಂದ 6:30 ಆ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಸೇವನೆ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಇದರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿ ಹೇಳಿದ್ದೇನೆ. ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಮಾಡ್ಬೋದು. ಅನುಮಾನ ಇದ್ದರೆ, ಏನಾದರೂ ರೋಗ ಇದೆ, ಬೇರೆ ಯಾವುದೋ ಮೆಡಿಸಿನ್ ಇದೆ, ಅದ್ರ ಜೊತೆಗೆ ತೆಗೆದುಕೊಳ್ಬೋದು ಬೇಡವಾ ಅಂತ ಡೌಟ್ ಇದ್ದರೆ ನೀವು ayurveda ವೈದ್ಯರನ್ನು ಮೀಟಾಗಿ ವಿಚಾರಿಸ್ಕೊಂಡು ಆಮೇಲೆ ಸೇವನೆ ಮಾಡ್ಬೋದು. ಇನ್ನು ಆರನೇದು ನಾನು ಹಲವಾರು ಬಾರಿ ಹೇಳಿದ್ದೇನೆ, ಒಂದೆಲಗ. ಒಂದೆಲಗಕ್ಕೆ ಏನೆಲ್ಲ ಗುಣಗಳಿಂದ ಚರಕ ಸಂಹಿತೆಯಲ್ಲಿ ಆಚಾರ್ಯ ಚರಕರು ಹೇಳ್ತಾರೆ, ಅದನ್ನು ಒಂದೆರಡು ವಿಡಿಯೋಗಳ ಹಿಂದೆ, ಅಂದರೆ ಮನೆಯಲ್ಲೇ ಗಿಡಗಳನ್ನು ಬೆಳ್ಕೊಳ್ಳಿ ಅಂತ ಒಂದು 5-6 ಗಿಡಗಳನ್ನು ಎಕ್ಸ್ಪ್ಲೇನ್ ಮಾಡುವಾಗ ಹೇಳಿದ್ದೆ. ಮತ್ತು ವಿಶೇಷವಾಗಿ ಈ ಮಂಡೂಕಪರ್ಣಿ ಒಂದೆಲಗದ ಬಗ್ಗೆ ವಿವರಣೆ ಕೊಡುವಾಗ ಕೂಡ ಆ ಶ್ಲೋಕ ಹೇಳಿದ್ದೆ. ಅಂದರೆ ಅದರಲ್ಲಿ ಎಲ್ಲದೂ ಸಿಗತ್ತೆ ಅಂತ. ನಮ್ಮ ಆಯಸ್ಸು ವೃದ್ಧಿ ಆಗುತ್ತೆ, ನಮ್ಮ ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ, ನಮ್ಮ ಚರ್ಮಕ್ಕೆ ಒಳ್ಳೆಯದಾಗತ್ತೆ, ಹೀಗೆ ನಮ್ಮ ಸ್ವರ, ಇದು ಎಲ್ಲ ಜ್ಞಾನೇಂದ್ರಿಯಗಳು ಎಲ್ಲವುಗಳಿಗೂ ಶಕ್ತಿಯನ್ನು ಕೊಡುವಂಥ ಗುಣ ಇದಕ್ಕಿರೋದ್ರಿಂದ ಒಂದು 5ರಿಂದ 8 ಎಲೆಯನ್ನು ಅದರ ಹಿಂದಿರುವಂಥ ದಂಟಿನ ಸಮೇತವಾಗಿ ನಾವು ಅಗಿದು ರಸ ನುಂಗಿ ಅದನ್ನು ಪೂರ್ತಿಯಾಗಿ ತೆಗೆದುಕೊಂಡು ಮುಂದಿನ ರಸಾಯನಕ್ಕೆ ಹೋಗ್ಬೋದು. ಅಥವಾ ಅದರ ಜ್ಯೂಸ್ ಮಾಡಿಕೊಂಡು ಮನೆಯವರೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಪಾಲು ಮಾಡಿಕೊಂಡು ಅದನ್ನು ಸೇವನೆ ಮಾಡ್ಬೋದು. ಮನೆಯ ಒಟ್ಟು ಎಷ್ಟು ಜನ ಇದ್ದೀರಿ ಅಂತ ನೋಡಿಕೊಂಡು ಅಷ್ಟು ಎಲೆಗಳನ್ನು ತಂದು ನಾವು ಜ್ಯೂಸ್ ಮಾಡ್ಕೊಂಡು ಸೇವನೆ ಮಾಡ್ಬೋದು. ಇನ್ನು ಬೆಳಗ್ಗೆಯ ಸಮಯದಲ್ಲೇ ಬ್ರೇಕ್ಫಾಸ್ಟ್ಗಿಂತ ಮೊದಲೇ ಇನ್ನೊಂದು rasayana ವಿಶೇಷವಾಗಿ ಮಕ್ಕಳಿಗೆ, ಎಲ್ಲರೂ ಸೇವನೆ ಮಾಡ್ಬೋದು ಡಯಾಬಿಟಿಸ್ ಇರುವವರು ಬಿಟ್ಟು, ವಿಶೇಷವಾಗಿ ಮಕ್ಕಳಿಗೆ ಕೂಷ್ಮಾಂಡ rasayana, ಅಂದರೆ ಬೂದುಗುಂಬಳಕಾಯಿಯಿಂದ ಮಾಡುವಂಥ rasayana. ಇದನ್ನು ಅಂಗಡಿಗಳಲ್ಲಿ ತೆಗೆದುಕೊಳ್ಬೋದು, ಬಟ್ ಅದಕ್ಕಿಂತ ನಾನು ಸಜೆಸ್ಟ್ ಮಾಡೋದು ನೀವು ಮನೆಯಲ್ಲಿ ತಯಾರು ಮಾಡ್ಕೊಳ್ಳಿ ಅಂತ. ಅದನ್ನು ಕೂಡ ನಾನು ಮಾಡುವುದ್ರ ಬಗ್ಗೆ ಸರಿಯಾದ ವಿವರಣೆಯನ್ನು ಕೊಟ್ಟಿದ್ದೇನೆ. ಯಾಕೆಂದರೆ ಸಾಮಾನ್ಯವಾಗಿ ಈ ಕಂಪನಿಗಳಿಂದ ತೆಗೆದುಕೊಳ್ಳುವಾಗ ಅಲ್ಲಿ ಒಂದೆರಡು ಸಮಸ್ಯೆಗಳು, ಅಂದರೆ ಒಂದು ಅತಿಯಾಗಿ ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕಿ ಹಾಳಾಗಬಾರ್ದು ಅನ್ನುವ ಕಾರಣಕ್ಕೆ ಪಾಕ ಮಾಡಿರ್ತಾರೆ. ಸೊ ಕೂಷ್ಮಾಂಡದ ಕಾನ್ಸಂಟ್ರೇಷನ್ ಸ್ವಲ್ಪ ಕಡಿಮೆ ಇರುತ್ತೆ ಅಂತ. ಎರಡನೇದು ಪ್ರಿಸರ್ವೇಟಿವ್ಸ್ ಒಂದು ವೇಳೆ ಹಾಕಿದರೆ, ಎಲ್ಲರೂ ಹಾಕಲ್ಲ, ಕೆಲವೊಮ್ಮೆ ಹಾಕಿದರೆ ಸುಮ್ಮನೆ ಅದನ್ನು ಯಾಕೆ ತೆಗೆದುಕೊಳ್ಬೇಕು ಅಂತ, ಮತ್ತು ಹಣ ಕೂಡ ಜಾಸ್ತಿ ಕೊಡಬೇಕಾಗತ್ತೆ. ಬದಲಿಗೆ ನೀವು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಈ ಕೂಷ್ಮಾಂಡ ರಸಾಯನವನ್ನು ಸೇವನೆ ಮಾಡೋದ್ರಿಂದ ದೇಹಕ್ಕೆ ಬಲ, ಮೆದುಳಿಗೆ ತುಂಬ ಬಲ ಸಿಗುತ್ತೆ. ವಿಶೇಷವಾಗಿ ಓದ್ತಿರುವಂಥ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ, ತಿನ್ನಲಿಕ್ಕೂ ರುಚಿಯಾಗಿರುತ್ತೆ, ಅವರು ಖುಷಿಯಿಂದ ತಿಂತಾರೆ. ಎಂಟನೇದು ಚ್ಯವನಪ್ರಾಶ. ಈ ಚ್ಯವನಪ್ರಾಶವನ್ನು ಮಕ್ಕಳು ಸ್ಕೂಲ್ನಿಂದ ಬಂದ ನಂತರ ಸಂಜೆ ಟೈಮಲ್ಲಿ ಬೇಕಾದರೆ ಕೊಡಬಹುದು. ಅದನ್ನು ತಿಂದು ಅವರು ಬಿಸಿನೀರು ಕುಡಿಬಹುದು. ಚ್ಯವನಪ್ರಾಶವನ್ನು ಸಿಂಪಲ್ಲಾಗಿ ಮನೆಯಲ್ಲಿ ಚ್ಯವನಪ್ರಾಶ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ayurveda ವೈದ್ಯರಾಗಿದ್ದರೆ ಮಾತ್ರ ಸಾಧ್ಯ, ಸಾಮಾನ್ಯವಾಗಿ ಅದು ಸಾಧ್ಯ ಆಗೋದಿಲ್ಲ. ಚ್ಯವನಪ್ರಾಶವನ್ನು ಬದಲಿಗೆ ಸುಮ್ಮನೆ ನೆಲ್ಲಿಕಾಯಿಯನ್ನು ಬಳಕೆ ಮಾಡಿಕೊಂಡು ಹೇಗೆ ಚ್ಯವನಪ್ರಾಶದ ಥರ ರಸಾಯನವನ್ನು ಮಾಡ್ಕೊಳ್ಬೋದು, ಲೇಹ್ಯವನ್ನು ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ಹೇಳಿದ್ದೇನೆ. ಅದನ್ನು ಬೇಕಿದ್ದರೆ ನೋಡಿಕೊಂಡು ನೀವು ತಯಾರು ಮಾಡ್ಕೊಳ್ಬೋದು. ಅಥವಾ ಯಾರಾದರೂ ಒಬ್ಬರು ayurveda ವೈದ್ಯರು ಅವರೇ ತಯಾರು ಮಾಡ್ತಾರೆ ಅಂತ ಆದರೆ ಅವ್ರ ಹತ್ರದಿಂದ ಕೂಡ ಖರೀದಿ ಮಾಡ್ಬೋದು, ಅದನ್ನು ಮಕ್ಕಳಿಗೆ ಕೊಡ್ಬೋದು ಅಥವಾ ನೀವು ತಿನ್ಬೋದು, ತುಂಬ ಅನುಕೂಲ ಆಗುತ್ತೆ. ಒಂದು ವೇಳೆ ಇದು ಸಾಧ್ಯ ಆಗಲ್ಲ ಅಂತ ಆದರೆ, ಅಥವಾ ನಿಮಗೆ ಶುಗರ್ ಇದೆ, ಚ್ಯವನಪ್ರಾಶ ತಿಂದರೆ ಮತ್ತು ಶುಗರ್ ಹೆಚ್ಚಾಗುತ್ತೆ, ಅದನ್ನು ಬೆಲ್ಲ ಅಥವಾ ಸಕ್ಕರೆ ಹಾಕಿ ಪಾಕ ಮಾಡಿರ್ತಾರಲ್ಲ ಆ ಕಾರಣದಿಂದ ಅಂತ ಆದರೆ, ಆಗ ನೀವು ದಿನಕ್ಕೆ 1 ಅಥವಾ 2 ನೆಲ್ಲಿಕಾಯಿ ತಿಂದುಬಿಡ್ಬೋದು. ನೆಲ್ಲಿಕಾಯಿ ಕೂಡ ಒಳ್ಳೆಯ rasayana, ಆಮಲಕ್ಕಿ rasayana ಅಂತಲೇ ಹೇಳ್ತೇವೆ. ಸೊ ನೆಲ್ಲಿಕಾಯಿಯನ್ನು ದಿನಕ್ಕೆ ಈಗ ಊಟ ಆದ ತಕ್ಷಣ ಅಥವಾ ಎಷ್ಟೊತ್ತಿಗಾದರೂ ನಿಮಗೆ ಸಮಯ ಸಿಕ್ಕಾಗ, ಅದು ಬೇಕು ಅನಿಸಿದಾಗ, ನೀವು ಉದಾಹರಣೆಗೆ ನಿಮಗೆ ತಾಂಬೂಲ ಹಾಕೋ ರೂಢಿ ಇದೆ, ತಂಬಾಕು ಹಾಕೋ ರೂಢಿ ಇದೆ, ಅಥವಾ ಸಿಗರೇಟ್ ಸೇದೋ ರೂಢಿ ಇದೆ, ಗುಟ್ಕಾ ಹಾಕೋ ರೂಢಿ ಇದೆ ಅಂದರೆ ಅದನ್ನು ತಪ್ಪಿಸ್ಲಿಕ್ಕೆ ಇದು ಒಂದು ಬಾಯಲ್ಲಿ ಹಾಕಿ ಏನಾದರೂ ಒಂದು ಅಗಿಬೇಕು ಅಂತಂದರೆ ನೆಲ್ಲಿಕಾಯಿಯನ್ನು ಅಗಿರಿ. ನೆಲ್ಲಿಕಾಯಿ ತುಂಬ ಅದ್ಭುತವಾದ್ದು. ಸೊ ಅದು ಕೂಡ ಒಂದು rasayana. ಇನ್ನು ಒಂಬತ್ತನೇ ತ್ರಿಫಲಾ rasayana, ಇದು ಕೂಡ ಅದ್ಭುತವಾದ್ದು. ನಾನು ಇದ್ರ ಬಗ್ಗೆ ಹಿಂದೆ ಹೇಳಿದ್ದೆ. ತ್ರಿಫಲಾ ಚೂರ್ಣವನ್ನು ರಾತ್ರಿಯ ಸಮಯದಲ್ಲಿ ಸೇವನೆ ಮಾಡೋದ್ರಿಂದ ಕಣ್ಣಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಈ ಥರ ವಿಡಿಯೋದಲ್ಲಿ ಹೇಳಿದ್ದು ನೋಡಿಕೊಂಡು ಒಬ್ಬರು 80 ವರ್ಷ ವಯಸ್ಸಿನವರು ಬೆಂಗಳೂರಿನಿಂದ ಯಾಕೋ ಬೇರೆ ಕಾರಣಕ್ಕೆ Sirsi ಗೆ ಮಠಕ್ಕೆ ಅಂತ ಬಂದವರು ನನ್ನ ಕ್ಲಿನಿಕ್ಕಿಗೆ ಬಂದು ಧನ್ಯವಾದ ಹೇಳಿ ಹೋಗಿದ್ದರು. ಅವರಿಗೆ ಮೊದಲು ಓದಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು, ತ್ರಿಫಲಾ ಚೂರ್ಣ ತಗೊಳ್ಳಿಕ್ಕೆ ಶುರು ಮಾಡಿದ್ರೆ ಚೆನ್ನಾಗಾಯಿತು ಅಂತ. ನನಗೆ ಕೂಡ ನಿಜವಾಗ್ಲೂ ಶಾಕ್ ಆಯಿತು. ಯಾಕೆಂದರೆ ಆ ವಯಸ್ಸಲ್ಲಿ ಕೂಡ ರಸಾಯನವಾಗಿ ಇದು ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ. ಯಾಕೆಂದರೆ ಆಯುರ್ವೇದದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಅಥವಾ ಮಧ್ಯ ವಯಸ್ಸಿನಲ್ಲಿ rasayana ಅಂತ ಹೇಳ್ತಾರೆ. ಅಂದರೆ ಒಂದು 40-45 ಆದ ನಂತರ rasayana ಅಷ್ಟು ಚೆನ್ನಾಗಿ ಕೆಲಸ ಮಾಡೋದಿಲ್ಲ ಅಂತ. ಕೆಲಸ ಮಾಡಿಯೇ ಮಾಡುತ್ತೆ, ಅದರಲ್ಲಿ ಯಾವ ಡೌಟ್ ಇಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡಲ್ಲ ಅಂತ. ಆದರೆ ಅವರು ಹೇಳೋದು ಕೇಳಿದರೆ ತುಂಬ ಆಶ್ಚರ್ಯ ಆಯಿತು. ಅಂದರೆ ಎಷ್ಟು ಈಗ ನಾನು ಎಷ್ಟೋ ಬಾರಿ ಪೇಷಂಟ್ಸಿಗೆ ಕೊಡ್ತೇನೆ, ಸಾಮಾನ್ಯವಾಗಿ ಅವರೆಲ್ಲ ತ್ರಿಫಲಾ ಘೃತ, ಮಹಾತ್ರಿಫಲಾದಿಘೃತ, ತ್ರಿಫಲಾ ಚೂರ್ಣ ಇವುಗಳನ್ನೆಲ್ಲ ಕಣ್ಣಿಗೆ ಸಂಬಂಧಪಟ್ಟ ಕೊಡ್ತೇನೆ. ಸಾಮಾನ್ಯವಾಗಿ ಒಳ್ಳೆಯ ಫೀಡ್ಬ್ಯಾಕ್ ಬಂದೇ ಬರುತ್ತೆ. ಸೊ ಹೇಗೆ ಮಾಡಬೇಕು ಅಂದರೆ ತ್ರಿಫಲಾ ಚೂರ್ಣ ಒಂದು ಅರ್ಧ ಚಮಚ, ಒಂದು ಚಮಚ. ಅಂದರೆ ಯಾಕೆ ಹೇಗೆ ಹೇಳ್ತೀನಿ ಅಂದರೆ, ನಿಮ್ಮ ತೂಕ ಕಡಿಮೆ ಇದ್ದರೆ ಅಥವಾ ನಿಮ್ಮದು ಒಣದೇಹ ಆಗಿದ್ದರೆ ಆಗ ತ್ರಿಫಲಾ ಚೂರ್ಣ ಜಾಸ್ತಿ ಬೇಡ, ಒಂದು ಅರ್ಧ ಚಮಚಕ್ಕಿಂತ ಕಡಿಮೆ ಇರಲಿ. ನಿಮಗೆ ಬೊಜ್ಜಿದ್ದರೆ, ಡಯಾಬಿಟಿಸ್ ಇದ್ದರೆ, ಮೋಷನ್ ಈಸಿಯಾಗಿ ಆಗಲ್ಲ ಅಂತಾದರೆ ಒಂದು ಚಮಚದಷ್ಟು ತ್ರಿಫಲಾ ಚೂರ್ಣಕ್ಕೆ ಒಂದು ಚಮಚ ತುಪ್ಪ, ಒಂದು ಅರ್ಧ ಚಮಚ ಜೇನುತುಪ್ಪ ಅಥವಾ ಅದರ ವಿರುದ್ಧ ಅದನ್ನು ಮಿಕ್ಸ್ ಮಾಡಿಕೊಂಡು ಸೇವನೆ ಮಾಡಬೇಕು. ಆದಷ್ಟು ಈ ತುಪ್ಪ ಎಲ್ಲ ಹಾಕೋದಿದ್ದರೆ ಸಂಜೆ 6-7 ಗಂಟೆ 8 ಗಂಟೆ ಒಳಗಡೆ ತಗೊಳ್ಳೋದು ಒಳ್ಳೆಯದು. ಇಲ್ಲ ನೀವು ಬಿಸಿನೀರಿಗೆ ಹಾಕಿ ಕದಡಿಕೊಂಡು ಕುಡಿತೀರಿ ಅಂದರೆ ರಾತ್ರಿ ಮಲಗುವಾಗ ಕೂಡ ತೆಗೆದುಕೊಳ್ಬಹುದು. ಬಟ್ ಕ್ಲಾಸಿಕಲಿ ರಸಾಯನವಾಗಿ ಹೇಳಿರೋದು ತ್ರಿಫಲಾ ಚೂರ್ಣಕ್ಕೆ ತುಪ್ಪ, ಜೇನುತುಪ್ಪ ಹಾಕ್ಕೊಂಡು ಸೇವನೆ ಮಾಡಬೇಕು ಅಂತಾನೆ. 10ನೇದು ಆಹಾರ rasayana. ಅಂದರೆ ನಮ್ಮ ಆಹಾರದಲ್ಲಿ ನಮಗೆ ನಮ್ಮ ಮುಖ್ಯವಾಗಿ ನಾವು ಬಳಕೆ ಮಾಡೋದು ಅದನ್ನೇ ಅಲ್ವಾ. ಹಾಗಾಗಿ ಅಂದರೆ ನಿತ್ಯ ಸೇವನೆ ಮಾಡೋದು ಆಹಾರನೇ ಅಲ್ವಾ. ಔಷಧವನ್ನು ಇಷ್ಟು ಸೇವನೆ ಮಾಡ್ತೇವೆ, ಆಹಾರ ಚೆನ್ನಾಗಿರಬೇಕು, ಆಹಾರಕ್ಕೆ rasayana ಗುಣ ಇರಬೇಕು. ಅಂದರೆ ಆದಷ್ಟು ಒಳ್ಳೆಯ ಆಹಾರವನ್ನು, ಜಂಕ್ ಫುಡ್ ಬೇಡ ಅಂತ, ಸಕ್ಕರೆ ಕರೆದಿದ್ದು ಇದೆಲ್ಲ ಅತಿಯಾಗಿ ಬೇಡ ಅಂತ, rasayana ಗುಣ ಇರುವಂಥ ಆಹಾರ, ಅದು ಒಳ್ಳೆಯ ಹಾಲು, ತುಪ್ಪ, ಜೇನುತುಪ್ಪ, ಅಥವಾ ಪಾಲಿಷ್ ಮಾಡದೇ ಇರುವಂಥ ಅಕ್ಕಿ, ಹಣ್ಣುಗಳು, ನಟ್ಸ್ ಇಂಥವುಗಳನ್ನು, ಅಥವಾ ಎಳ್ಳುಂಡೆ ಅಂತ ನಾನು ಎಷ್ಟೋ ಬಾರಿ ಹೇಳ್ತೀನಲ್ಲ, ಎಳ್ಳು, ಅದಕ್ಕೆ ಅಂಟು, ಎಲ್ಲ ನಟ್ಸನ್ನೆಲ್ಲ ಹಾಕ್ಕೊಂಡು ಬೀಜಗಳನ್ನು ಹಾಕಿ ನಾವು ಸೇವನೆ ಮಾಡ್ಬೋದು ಅಂತ. ಈ ಥರ ಒಳ್ಳೆಯ ಸಾತ್ವಿಕವಾದಂಥ ನಮಗೆ ಒಳ್ಳೆಯ ಎನರ್ಜಿಯನ್ನು ಕೊಡುವಂಥ ಆಹಾರ. ನಾನು ಭಾಳಷ್ಟು ಬಾರಿ ಬೇರೆ ಬೇರೆ ರೀತಿಯನ್ನು ಹೇಳಿದ್ದೇನೆ, ನೀವು ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಗೊತ್ತಿರುತ್ತೆ ಯಾವುದು ಆಹಾರ rasayana ಅಂತ. ಸೊ ಅಂಥವುಗಳನ್ನು ನಾವು ಸೇವನೆ ಮಾಡ್ಬೋದು. ಇನ್ನು 11ನೇದು ಕೊನೆಯದು ಆಚಾರ rasayana. ಇದರ ಬಗ್ಗೆ ಕೂಡ ಹೇಳ್ತಾರೆ. ಇವತ್ತಿಗೆ ಅತ್ಯಂತ ಇಂಪಾರ್ಟೆಂಟ್ ಆಗಿರೋದು ಅಂತ ನನಗನ್ಸುತ್ತೆ. ಯಾಕೆ ಅಂದರೆ ಈ ಆಚಾರ rasayana ಸರಿಯಾಗಿ ಇದ್ದರೆ ನಿಜವಾಗಿಯೂ ತುಂಬ ಅದ್ಭುತವಾದ ಬದಲಾವಣೆ ನಮ್ಮಲ್ಲಾಗತ್ತೆ. ಆಚಾರ ಅಂದರೆ ನಮ್ಮ ನಡವಳಿಕೆ, ಒಳ್ಳೆಯ ರೀತಿಯಲ್ಲಿ ನಾವು ನಡೆದುಕೊಳ್ಳೋದು, ಅಥವಾ ನಮ್ಮ ಜೀವನ ಚೆನ್ನಾಗಿದ್ದರೆ, ಅಂದರೆ ಏನು ಈ ಇರುವೆಗಳು, ಕ್ರಿಮಿ ಕೀಟಗಳನ್ನು ಕೂಡ ತನ್ನ ಥರ ನೋಡಬೇಕು, ನಾನು ಅವು ಅನ್ನೋ ಥರ ನೋಡ್ಕೊಳ್ಬೇಕು ಅಂತ ಆಚಾರ್ಯರು ಹೇಳ್ತಾರೆ. ಸತ್ಯವನ್ನೇ ನುಡಿಬೇಕು, ಶುಚಿಯಾಗಿರಬೇಕು, ನಮ್ಮ ದಿನಚರಿಯನ್ನು ಚೆನ್ನಾಗಿ ಇಟ್ಕೊಳ್ಬೇಕು, ಎಲ್ಲರಿಗೂ ನನ್ನಿಂದ ಒಳ್ಳೆಯದಾಗಲಿ, ಎಲ್ಲರಿಂದಲೂ ನನಗೆ ಒಳ್ಳೆಯದಾಗಲಿ ಅನ್ನುವ ಭಾವನೆ ಇಟ್ಕೊಳ್ಬೇಕು. ಇದೇ ಆಚಾರ rasayana. ನಾವು ಕಾಯೇನ ವಾಚ ಮನಸ ಶುದ್ಧವಾಗಿ ಬದುಕಲಿಕ್ಕೆ ಪ್ರಯತ್ನ ಮಾಡಿದ್ರೆ, ನಾವು ಯಾರೂ 100ಕ್ಕೆ 100 ಶುದ್ಧರಲ್ಲ, ಆದರೆ ಸಾಧ್ಯವಾದಷ್ಟು ಬದುಕಲಿಕ್ಕೆ ಪ್ರಯತ್ನ ಮಾಡ್ತಾ ಹೋದರೆ, ದಿನನಿತ್ಯ ನಮ್ಮ ತಪ್ಪುಗಳನ್ನು ನಾವೇ ನೋಡ್ಕೊಳ್ತಾ ಹೋದರೆ, ನಿಧಾನವಾಗಿ ಆದರೂ ನಾವು ನಮ್ಮನ್ನು ನಾವು ತಿದ್ಕೊಳ್ತಾ ಹೋಗ್ತೇವೆ. ನನಗೆ ಎಷ್ಟೋ ಬಾರಿ ಹಾಗೆ ಅನಿಸುತ್ತೆ, ನಮ್ಮನ್ನು ನಾವು ಒಂದು 10 ವರ್ಷಗಳ ಹಿಂದೆ ಅಥವಾ ಒಂದು 4-5 ವರ್ಷಗಳ ಹಿಂದೆ ನೋಡಿದರೆ ಅಯ್ಯೋ ನಾನು ಹೀಗಿದ್ನ ಅನ್ನುವ ಭಾವನೆ ನಮಗೆ ಬರಬೇಕು ಅಂತ.
ಅದು ಯಾವಾಗ ಆಗುತ್ತೆ ಅಂತಂದರೆ ನಮ್ಮ ತಪ್ಪುಗಳು ನಮಗೆ ಕಾಣಬೇಕು. ಸಾಮಾನ್ಯವಾಗಿ ನಮ್ಮ ತಪ್ಪುಗಳನ್ನು ನಾವು ಪೂರ್ತಿ ಮುಚ್ಚಾಕೊಂಡು ನೋಡ್ತೇವೆ, ಬೇರೆಯವ್ರ ತಪ್ಪುಗಳನ್ನು ಝೂಮ್ ಮಾಡಿ ನೋಡ್ತೇವೆ. ಅದ್ರ ಬದಲು ಪ್ರತಿನಿತ್ಯ ನಾನೇನು ತಪ್ಪು ಮಾಡಿದ್ದೀನಿ ಅಂತ ಗಮನಿಸ್ಕೊಳ್ತಾ ಹೋದರೆ ನಮ್ಮಲ್ಲಿ ಆಚಾರ rasayana ತನ್ನಿಂತಾನೇ ಡೆವಲಪ್ ಆಗುತ್ತೆ ಅಂತ. ಈ 11 ರಸಾಯನಗಳಲ್ಲಿ ನಿಮ್ಮ ಸ್ಕೋರ್ ಎಷ್ಟು, ಮುಂದೆ ನಿಮ್ಮ ಏಮ್ ಎಷ್ಟು, ಇದರ ಬಗ್ಗೆ ನನಗೆ comment ಮಾಡಿ ತಿಳಿಸಿ. ವಿಡಿಯೋದ ಬಗ್ಗೆ ಅಭಿಪ್ರಾಯವನ್ನು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.